ಸರ್, ಇದು ಮೈಸೂರಿಗೆ ಹೋಗೋ ಮುಖ್ಯ ರಸ್ತೆ ಇದು. ನೋಡಿ, ಡ್ರೈನೇಜ್ಗಳೆಲ್ಲ ಇದು ಒಂಥರ ರೋಡ್ ರಸ್ತೆ ಎಲ್ಲ ಡ್ರೈನೇಜ್ ಥರ ಆಗಿ ಸ್ಕೂಲ್ ಮಕ್ಕಳು ಡೈಲಿ ಎಲ್ಲ ಓಡಾಡ್ತಾ ಇರೋ ಜಾಗ ಇದು. ಹಿಂಗ ಹಿಂಗಾಗ್ಬಿಟ್ರೆ ಮಕ್ಕಳಿಗೆ ನಾವೇ ಎಷ್ಟೋ ಸಲ ಬಿದ್ದೀವಿ ಇಲ್ಲಿ ಎಲ್ಲ. ಹಿರಿಯವರು ಎಲ್ಲ ಓಡಾಡೋ ಜಾಗ ಹಿಂಗಾಗ್ಬಿಟ್ರೆ ಭಾರಿ ಕಷ್ಟ ಆಗ್ತದೆ. ಏನು ಸಿ ಎಂ ಬಂದ್ರೆ ಮಾತ್ರ ಇಲ್ಲಿ ರಸ್ತೆಗಳಿಗೆ ಒಂದಷ್ಟು ಮಣ್ಣ ಗಿಣ್ಣ ಅದು ಮುಚ್ಚಿಸ್ತಾರ. ಇನ್ನು ಇಲ್ಲಿ ಇಲ್ವೇ ಇಲ್ಲ. ಅವತ್ತು ಬರ್ತಾರ, ಒಂದು ಮೂರು ದಿನಕ್ಕೆ ಮಾತ್ರ ನೈಟೇ ಮಾಡಿ ಮುಚ್ಚಿಸ್ತಾರ, ಮಾರ ಕಿತ್ತೋಯ್ತದ. ಈ ಥರ ಹಿಂಗೆಲ್ಲ ಮಾಡಿ ಸಾರ್ವಜನಿಕ ಭಾರಿ ತೊಂದರೆ ಆಗಿದೆ. ಇದಕ್ಕೆ ಎಚ್ಚೆತ್ಕೊಂಡು ಇಲ್ಲಿ ನಮ್ಮ ಸ್ಥಳೀಯ ಶಾಸಕರಾದ ಅನಿಲ್ ಕುಮಾರ್ ಅವರು ಈ ರಸ್ತೆಗಳನ್ನು ರೆಡಿ ಮಾಡಿಸ್ಬೇಕಂತ ನಿಮ್ಮ ಮೂಲಕ ನಾವು ಕೇಳ್ಕೊಡ್ತಿದ್ದೀವಿ.
ಏನಂದ್ರೆ ಸರ್, ಇದು ರೋಡು ಎಲ್ಲ ಕಿತ್ತೋಗ್ಬಿಟ್ಟು ಎಲ್ಲ ಇದಾಗೈತೆ. ಆಗಿದ್ರು ಯಾರು ಗಮನಕ್ಕೆ ತಗೊಳಲ್ಲ. ಇಲ್ಲಿ ಈ ಆಕ್ಸಿಡೆಂಟ್ ಆಗೋದು ಮತ್ತೊಂದು ಮತ್ತೊಂದು ಸರ್. ಇಲ್ಲಿ ಫುಲ್ಲು ಗುಂಡಿಗಳು ಬಿದ್ದೈತೆ ಇಲ್ಲಿ. ಇಲ್ಲಿ ನೋಡಿ ಸರ್, ಇಲ್ಲಿ ಎಷ್ಟು ಸಾರ್ವಜನಿಕರಿಗೆ ಏನ ಏನು ಪ್ರಾಬ್ಲಮ್ ಆಗುತ್ತೆ, ಏನೇನು ತೊಂದರೆ ಆಗುತ್ತೆ ಇದು. ಹಾಗಿದ್ರೆ ಹಾಗಾದ್ರೆ ಗುಂಡಿಗೆ ಯಾರು ಇದು ಯಾರು ಇದೇ ತಗೊಳಲ್ಲ. ಎಷ್ಟು ಸತಿ ಹೇಳಿದ್ರು, ಎಷ್ಟು ಇದು ಮಾಡಿದ್ರು ಇದು ಇಲ್ಲ. ಇದು ಅಷ್ಟೇ, ಬೇರೆ ರೋಡು ಎಷ್ಟೇ ಬೇರೆ ಬೇರೆ ರೋಡು ಐತೆ. ಅಲ್ಲಿ ಮುಸ್ಲಿಂ ಬ್ಲಾಕ್ ರೋಡು ನೋಡಿ, ಅದು ಅಷ್ಟೇ. ಅದು ನಲ್ವತ್ತಡಿ ರೋಡ್ ಬರಬೇಕು, ಇರೋದು ಇಪ್ಪತ್ತಡಿ ರೋಡು. ಬಸ್ಸು ಅದು ಇದು ಬಂದರೆ ಜಾಮ್ ಆಗಿಬಿಡ್ತದೆ. ಅದು ಗಮನಕ್ಕೆ ತಗೋತಾ ಇಲ್ಲ. ಶಾಸಕರು ಏನು ಮಾಡಬೇಕು ಅಂದರೆ ಬಂದು ನೋಡ್ಬಿಟ್ಟು ಇದು ಒಂಚೂರು ಇದಕ್ಕೆ ಇದು ಪರಿಹಾರ ಇದು ಮಾಡ್ಬಿಟ್ಟು ಇದು ಮಾಡಬೇಕು ಸರ್. ಇದು
ಸರ್, ಶಾಸಕರು ಕೂಡ ಇದೇ ರೋಡಲ್ಲಿ ಓಡಾಡ್ತಾರೆ, ಅವ್ರಿಗೆ ಏನು ಅನ್ಸಲ್ಲ ಸರ್?
ಓಡಾಡ್ತದೆ ಸರ್. ಸಿ ಎಂ ಬಂದರೆ ಆವಾಗ ಪ್ಯಾಚ್ ಮಾಡ್ತಾರೆ, ಆವಾಗ ಬರೀ ಟೇಪೆ ಕೆಲಸ ಮಾಡ್ತಾರೆ. ಆಮೇಲೆ ಮತ್ತೆ ಅದು ಅಂದರೆ ಸಿ ಎಂ ಮಾತ್ರನೇ ಇದು ಮಾಡಬೇಕಾ, ಬೇರೆಯವ್ರದ್ದು ಇದು ಬೇಡವಾ ಇದು?
ಈಗ ಎಷ್ಟು ವರ್ಷದಿಂದ ಹಿಂಗ್ ಆಯ್ತದೆ ಇದು ಗುಂಡಿ ಬಿದ್ದರೆ ಎಷ್ಟು ವರ್ಷದಿಂದ?
ಹಾಂ ಸರ್, ಈಗ ಸುಮಾರು ವರ್ಷ ಆಯ್ತು ಸರ್. ಇಲ್ಲಿ ಬರೀ ಆಕ್ಸಿಡೆಂಟ್ ಬೇಜಾನ್. ಇಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಇಲ್ಲಿ ಸ್ಪಾಟ್ ಔಟ್ ಆಗ್ದ. ಇಲ್ಲಿ ಒಬ್ಬ ಫಿಲಮ್ ನಾಗಣ್ಣ ಅವರು ಅಳಿಯ ಸ್ಪಾಟ್ ಔಟೇ ಆಗ್ಬಿಟ್ರು. ಇಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗುತ್ತೆ ಗೊತ್ತಾ ಸರ್? ಇಲ್ಲಿ ಯಾರು ಇದೇ ತಗೊಳಲ್ಲ, ಇಲ್ಲಿ ಎಕ್ಸ್ಪೆನ್ಸೇ ತಗೊಳಲ್ಲ. ಎಷ್ಟು ಹೇಳಿದ್ರು
ಈಗ ರಸ್ತೆ ಹಿಂಗಾಗಿರೋದು ಅಧಿಕಾರಿಗಳು ಹಾಗೂ ಗೆದ್ದಿರೋರ್ಗೆ ಯಾರಿಗೂ ಗೊತ್ತಿಲ್ವಾ?
ನೋಡ್ಕೊಂಡು ಹೋಗ್ತಾರಲ್ಲ ಸರ್, ನೋಡ್ಕೊಂಡು ಹೋಗಿದ್ರು ಅವ್ರಿಗೂ ಇದೇ ಇಲ್ವಲ್ಲ, ಕ್ಯಾರೆ ಅನ್ನಲ್ವಲ್ಲ ಯಾರು. ಹಾ, ಇಲ್ಲಿ ಲೀಡರ್ಗಳು ಇದ್ದಾರೆ, ಲೀಡರ್ಗಳು ಏನ್ ಮಾಡ್ತಾ ಇದಾರೆ? ಅವ್ರ ಗಮನಕ್ಕೆ ತಗೊಬರ್ಬೇಕು ಹಿಂಗೆಲ್ಲ ಹಿಂಗೆ ಅಂತ. ಅವ್ರು ಯಾರು.
ಅಧಿಕಾರಿಗಳು, ಶಾಸಕರು ಯಾವ ರಸ್ತೆಯಲ್ಲಿ ಓಡಾಡ್ತಾರೆ?
ಅವರು ಇದೇ ರಸ್ತೆ ಓಡಾಡೋದು, ಡೈಲಿ ಓಡಾಡ್ತಾ ಇರ್ತಾರ.
ಮತ್ತೆ ಯಾಕೆ ಮಾಡ್ತಿಲ್ಲ? ನೀವು ಗಮನಕ್ಕೆ ಬಂದಿಲ್ವ ಅಂತ.
ಗೊತ್ತಿರ್ತದ, ಗೊತ್ತಿದ್ರು ಸುಮ್ಗ ಇರ್ತಾರ ಅಷ್ಟೇ. ಒಂದ್ ದಿನ ನೋಡ್ತಾ ಇರ್ತಾರ, ಬರ್ತಾ ಇರ್ತಾರ. ನೋಡಿದ್ರು ಕಂಡ್ರು ಕಾಣ್ದಿರ್ತಾರ, ತಿರ್ಕೊಂಡು ಹೋಯ್ತಾರೆ. ನೋಡಿ, ಈಗ ಹಿಂಗ್ ಆಗ್ತಿದೆ ಇದು. ಇದ್ರಂತೂ ಇನ್ನು ಯಾರು ಏನ್ ಎತ್ತಂಗಿಲ್ಲ ಏನು ಅವ್ರ.
ಈಗ ಮಣ್ಣು ಎಷ್ಟೆಲ್ಲ ಹಾಕ್ಬಿಟ್ರೆ ರೋಡ್ಗೆ?
ಹಾಕ್ಸ್ತಾರ ಬಂದಾಗ, ಸಿ ಎಂ ಅಂದಾಗ ಒಂದ್ ಟೈಮ್ ಎರಡು ಟೈಮ್ ಹಾಕ್ಸ್ತಾರ, ಪುನಃ ಹಂಗೆ ಆಯ್ತದ ಅದು. ನೋಡಿ, ಎಷ್ಟು ಹೆಚ್ಚು ಕಮ್ಮಿ ಎರಡು ಅಡಿ ಮೂರು ಅಡಿ ಆಗದ ಹಳ್ಳ ಇದು.